ಓ ಏನವ, ಏನು ಅಪ್ರೂಪ್ ತಂಗ ಫೋನ್ ಮಾಡಿ ಕರೆದ್ಬಿಟ್ಟಲ್ಲ, ಏನು ಸಮಾಚಾರ?
ಅಯ್ಯೋ ಬಮ್ಮ ಬಾ, ಏನ್ ಮನೆ ಕಡೆಗೆ ಬರಕಿವಲ್ಲಮ್ಮ ಹೋದ್ಮೇಲೆ?
ಅಯ್ಯೋ ನೀನು ಯಾಕೋ ಸರಿಯಾಗಿ ಮಾತಾಡಕ್ಕಿಲ್ವಲ್ಲ, ಅದಕ್ಕೆ ಸುಮ್ಮನೆ ಏನು ಮಾಡಕ್ಕೆ, ನಾವು ಹೋದ್ರೆ ಬೇಜಾರದೇನೋ ಅನ್ಕೊ ಬರ್ಲಿಲ್ಲ ಕಣವ.
ಹೇಳದ್ನ ನಿನ್ಗೆ ಬೇಜಾರಾಗ್ತದೆ ಅನ್ಬಿಟ್ಟು ಬಾಡ್ನ ಹೆಸರು ಮಾಡಿದೆ, ಅದಕ್ಕೆ ಫೋನ್ ಮಾಡಿದೆ ಊಟ ಮಾಡ್ಲಿಕ್ಕೆ ಅನ್ಬಿಟ್ಟು.
ಓ ಬಾಡ ಹೆಸರು ಮಾಡ್ಕೊಳ್ತಾ ಇದ್ದಿ, ಏನವ ಸಮಾಚಾರ?
ಅದೇ ನೋಡು, ನಮ್ಮ ಹೂವಿದ್ದಾಗ ಬರ್ತಿದ್ಲು ಪಾಪ ಕಾಳಮ್ಮ, ಈಗ ಬಂದಿಲ್ವಲ್ಲ ಅನ್ಬಿಟ್ಟು ರಾತ್ರಿ ಬಾಡ್ನ ಹೆಸರು ಮಾಡಿದ್ವಲ್ಲ ಅಂದ್ಬಿಟ್ಟು ಕರೆದ್ನಲ್ಲ ಅಕ್ಕ. ಸರಿ ಬಿಡು ನೀನುವೇ.
ಅಯ್ಯೋ ಹಂಗಲ್ಲ ಕಂತಾಯಿ, ತಪ್ಪು ತಿಳ್ಕೊಬೇಡ, ಈಗ ಮಾಡಿದ್ದಿಲ್ಲ, ಆಮೇಲೆ ಯಾವತ್ತೂ ನಾನು ಕರಿತಿದ್ದಿಲ್ವಲ್ಲ ನೀನು ಊಟ ಪಟಕ್ಕೆ ಕರ್ದಲ್ಲ ಅದಕ್ಕೆ.
ಅದೆಂಗಾರಲ್ಲಿ ವಿಷಯ ಗೊತ್ತಾಯ್ತಾ ನಿನ್ಗೆ? ಗೊತ್ತಾಯ್ತಮ್ಮ ವಿಷಯ?
ಏನವ ಏನ್ ಮಗ?
ಅಲ್ಲ ಊರವ್ರಿಗೆಲ್ಲ ಗೊತ್ತು, ನಿನಗೆ ಗೊತ್ತಿಲ್ವಾ?
ಯಾಕೆ ಏನು?
ರಾಮ್ ತಂಗೆ ಗಂಡ ಬಿಟ್ಟು ಬಂದ್ಬಿಟ್ಟಾಳಲ್ಲ, ಗೊತ್ತಾಗಿಲ್ವಾ ವಿಷಯ?
ಹಂಗಿಲ್ಲಕ್ಕ ಸುಮ್ಕಿರವ, ಎಂತ ಗಂಡು ಮುಳ್ಳು ಬೈದಳು, ನಾಲ್ಕು ದಿವಸ ಇರಕ್ಕೆ ಅಂತ ಬಂದಿರೋದು, ಎಂತ ಗಂಡು ಮುಳ್ಳು ಬೈದಳು, ಇದ್ರೊಳಗೆ ಸರಿ ಆಯ್ತು ಬಿಡು, ಚೆನ್ನಾಗಿ ಹೇಳ್ತಾ ಇದೀನಿ ನೀನುವೆ.
ಹೋಗು, ನಿನ್ಗೇನು ಗೊತ್ತು? ನಾನೇ ಹಿತ್ಲಲ್ಲಿ ಫೋನಲ್ಲಿ ಮಾತಾಡ್ಬೇಕಾದ್ರೆ ಕೇಳಿಸ್ಕೊಂಡಿವ್ನಿ ಗೊತ್ತಾ? ಅವನು ಅದೇನ ಕಣೆ, ನನ್ನ ಮಗ ನನಗೆ ಹುಟ್ಟಿಲ್ಲ, ಅಬ್ಬಸನ್ ಮಾಡಿಸ್ಕೊ ಮಾಡಿಸ್ಕೊ ಅಂತ ಅದೇನೋ ತಗ್ಗಿ ಹತ್ತಿಂದ ಹೇಳ್ತಿದ್ದ. ಇವಳು ನಾನು ಅಬ್ಬಸನ್ ಮಾಡಿಸ್ಕೊಳಕಿಲ್ಲ, ನಾನು ಅಬ್ಬಸನ್ ಮಾಡಿಸ್ಕೊಳಕಿಲ್ಲ ಅಂತ ಇವಳು ಅಂತಿದ್ಲು. ಅದು ಏನೇನು ಕತೆ ನಡೆದಿದ್ದದ ಕಾಣೆ. ಅವಳು ಅದಕ್ಕೆ ಹೋಗಿಲ್ಲ, ಗಂಡು ಎಡ್ತು ಓಸಿ ಜಗಳಾಡ್ತಿರ ಫೋನಲ್ಲಿ. ನಾನು ಕೈ ನನ್ನ ಕಿವಿಯಾರ ನಾನೇ ಕೇಳಿಸ್ಕೊಂಡಿವ್ನಿ.
ಅಯ್ಯೋ ತಾಯಿ, ಇದೇನು ಹೇಳ್ತಾ ಇದ್ದೀನಿ ಹಿಂಗೆ ನೀನು? ಏ, ಲಲಿತಾ ಅಂತೇಳವ.
ಸರಿ ಬಿಡು ನೀನುವೇ ಬಿಡು, ಚೆನ್ನಾಗಿ ಹೇಳ್ತಾ ಇದೀಯ. ಅಲ್ಲ ಕಣಮ್ಮ, ಅಂತಳಾಗಿಲ್ಲ ಅಂದಿದ್ರೆ ಅದಕ್ಕೆ ಮತ್ತೆ ಯಾರೇ ಬಂದು ಒಂದು ವಾರ ಹದಿನೈದು ಆಯ್ತಾರ, ಇನ್ನೂ ಯಾಕೆ ಕರ್ಕೊಂಡೋಗಿಲ್ಲ ಬಂದು? ಅದಲ್ದೇ ಮದ್ವೆಗಿನ ಮುಂಚೆಗೆ ಇವನ್ ಪ್ರೀತಿಸಕ್ಕಿಂತ ಮುಂಚೆಗೆ ಇನ್ನೊಬ್ಬನ ಯಾವನ್ನ ಪ್ರೀತಿಸಿತ್ತಿಲ್ವ ಅವಳು? ಎಲ್ಲ ಅವನ್ಗೆ ಏನೋ ಬಸ್ರಾಗೊಳಕನ ಹಾಕು, ಆ ವಿಷಯ ಗೊತ್ತಾಗ್ಬಿಟ್ಟು ವಾಡ್ದಿ ಉಗ್ದಿ ಓಡ್ಸಿರ್ಬೇಕು. ಅಕ್ಕಿ ಇವಳು ರಾಮನ್ ತಂಗಿ ಇಲ್ಲೇ ಸೇರ್ಕೊಂಡಿರೋದು.
ಯಾಕಂತಾಯಿ ರಾಮನ್ಗೆ ವಿಷಯ ಗೊತ್ತಿಲ್ವಾ?
ಗೊತ್ತಿಲ್ಲ ಗೊತ್ತಿಲ್ಲ, ಅವನು ಗೊತ್ತಿಲ್ಲ, ಇಬ್ರು ಮಾತಾಡ್ಕೊತಿರೋ ಅದಕ್ಕೆ ನೀರು ಅಣ್ಣಂಗೆ ಹೇಳ್ಬೇಡ ಅಣ್ಣಂಗೆ ಹೇಳ್ಬಿಡಿ ಕಣತ್ಕೆ ಅಂತ ಅವಳಂಗಂತಿದ್ಲು. ಆಯ್ತು ಬಿಡು ಹೇಳಕ್ಕಿಲ್ಲ ನಿಮ್ಮ ಅಣ್ಣ ತಡ್ಕೊಳಕಿಲ್ಲ ಅಂದ್ಬಿಟ್ಟು ಇವಳು ಅಂತಿದ್ಲು. ಇತ್ಲಲ್ಲಿ ನಾನು ಕೇಳ್ಸ್ಕೊಂಡೆ ಅವತ್ತು ಮಾತಾಡ್ತಿದ್ರು. ಅದಕ್ಕೆ ನಿನಗೆ ಊರ ಸುದ್ದಿ ಎಲ್ಲ ಗೊತ್ತಾಗೋಯ್ತಿದಾರೆ, ಅವ್ರ ಮನೆ ಸುದ್ದಿ ಈ ವಿಷಯ ಏನಾದ್ರು ಗೊತ್ತಾಗಿರ್ತದೆ ಏನು ಅಂದ್ಬಿಟ್ಟು ಕೇಳೋಣ ಅಂದ್ಬಿಟ್ಟು ಕರ್ದೆ ಕಣಮ್ಮ. ಹೇಳು ಗೊತ್ತಾಗಿದ್ರೆ.
ದೇವ್ರಣೆ ಇಲ್ಲ ಕಂತಾಯಿ, ನನಗಂತೂ ಈ ವಿಷಯನೇ ಗೊತ್ತಿಲ್ಲ, ನಿನ್ನ ಬಾಯಿಗೆ ಕೇಳ್ತಿರೋದು ನಾನು, ನಿಜಕ್ಕೂ ಈ ವಿಷಯನೇ ಗೊತ್ತಿಲ್ಲ. ಅಲ್ಲ ಮುಳ್ಳೆ ಹೆಂಗೆ ಇತ್ಕೊಂಡು ನೋಡು ಆ ಕೆಲಸ ಮಾಡಾಳೆ ಅಂತ. ಅವ್ವ
ಮಳ್ಳಿ ಏನ್ ಅನ್ಕೊಬಿಟ್ಟಿದಿ ಅವಳನ್ನ? ಭಾಳ ಮಳ್ಳಿ ಕಣವ. ಓಹೋ, ನಮ್ಮ ಮನೇಲಾದ್ರೆ ಈಚೆ ಬಂದ್ಬಿಡ್ತು, ಅವ್ರದ್ದು ಬಂದದ ನೋಡು.
ನಿಜಕ್ಕೂ ಈ ವಿಷಯನೇ ಗೊತ್ತಿಲ್ಲ ಕಂತಾಯಿ ನನಗೆ.
ನಮ್ಮ ಮನೆ ಒಳ್ಳೆ ವಿಷಯ ಆಗ್ಬಿಟ್ರೆ ಊರವ್ರಿಗೆಲ್ಲ ಸಾರ್ಕ ಬಂದ್ಬಿಡ್ತಿದ್ರಿ. ಅವ್ರ ಮನೇಲಿ ಅದು ಏನೋ ಕಾಣಪ್ಪ, ಉಣ್ಣೋದು ತಿನ್ನೋದು ನಮ್ಮ ಮನೇಲೇ, ತಿನ್ ಮನೆಗೆ ದ್ರೋಹ ಮಾಡ್ತೀವಿ ಕ ಸುಮ್ಕಿರಮ್ಮ ನೀನು. ಈ ವಿಷಯ ಗೊತ್ತಾದ್ಮೇಲೆ ಹೇಳ್ಬೇಡ್ದ?
ದೇವ್ರೊಳಗೆ ಗೊತ್ತಿಲ್ಲ ಕಂತಾಯಿ, ಗೊತ್ತಿರೋ ಹೇಳ್ತಿದ್ದಿಲ್ಲ ನಾನು, ನಿಜವಾಗ್ಲೂ ಈ ವಿಷಯನೇ ಗೊತ್ತಿಲ್ಲ ನನಗೆ, ನಿನ್ನ ಬಾಯಿಲೆ ಕೇಳ್ತಿರೋದು ನಾನು.
ಇಲ್ಲ ನಾನೇ ಸುಳ್ಳು ಹೇಳನೆ ನೋಡಮ್ಮ, ನಿನಗೆ ಒಂದು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ,
ಹಾಂ ಕೊಡ್ತಾಯಿ, ಅಯ್ಯೋ ಖರ್ಚಿಗೆ ಕಾಸಿಲ್ಲ ಕಣವ.
ಬಂದ್ಬಿಡು, ಸುಮ್ಮನೆ ಕೊಡಕ್ಕಾಗದ?
ಮತ್ತೆ ಇನ್ನೇನು ಮಾಡ್ಬೇಕು ತಾಯಿ?
ನೀನು ಈ ವಿಷಯ ಹೋಗ್ಬಿಟ್ಟು ರಾಮನ್ಗೆ ಹೇಳ್ಬಿಟ್ಟು ಬರ್ಬೇಕು ನೀನು.
ವಾ, ತಂಗಿ ಮೇಲೆ ಪ್ರಾಣ ಮಾಡಿಕೊಂಡ್ ಕೂತಾನೆ, ಅವ್ನಿಗೆ ಹೇಳಕ್ ಹೇಳಕ್ ಹೋದ್ರೆ ನಾನು ಸುಮ್ಮನೆ ಬಿಟ್ಟನವ.
ಅಯ್ಯೋ, ನಿನ್ಗೆ ಹೇಳಕ್ ಗೊತ್ತಿಲ್ವಾ? ನೀನು ವಾಡ್ಸ್ಕೊಳಂಗೆ ಬಡ್ಸ್ಕೊಳಂಗೆ ಬೈಸ್ಕೊಳಂಗೆ ಕೇಳಿ ಹೇಳೋ ರೂಟಲ್ಲಿ ಹೇಳು. ಒಟ್ಟಿಗೆ ಅವಳನ್ನ ಗಂಡ ಓಡಿಸಿರೋದು ಅವ್ನ ಕಿವಿಗೆ ಬೀಳ್ಬೇಕು. ಏನು ನಾನೇ ಸರಿ ಅಂತ ಮೆರಿತಾನಲ್ಲ, ಅವ್ನ ಮೆರೆದಾಟ ಎಲ್ಲ ಕಮ್ಮಿ ಆಗ್ಬೇಕು.
ಕಣವ, ಅಷ್ಟು ಚೆನ್ನಾಗಿದ್ರಿ, ಅವನು ಸುಮಾರು ಸಹಾಯ ಮಾಡ ನಿಮ್ಗೆ, ಅದಕ್ಕೆ ಹಿಂಗೆ ಅವ್ನು ಕಂಡ್ರಿಂಗ್ ಅಡಿಯೇ.
ಅವನ್ ಕುಟೆ ನನಗೆ ಆ ತಿರ್ಕೆ ನನ್ನ ಮಗನ್ ಕುಟೆ ಅಲ್ಲ, ಮುದ್ಲಕ್ಷ್ಮಿಯ ಬಸ್ರಲ್ಲಿ ನಮ್ಮನೆ ಕಳಿಸ್ತೋರು ಅವರೇ. ಕಳಿಸ್ಬಿಟ್ಟು ನಾಲ್ಕು ದಿವಸ ಇರ್ಸ್ಕೊಂಡು ವಾಪಸ್ ಕರ್ಕೊಬಿಟ್ರಲ್ಲ, ಹಂಗ ನಾವೇನು ನೋಡ್ಕೊತಿತ್ತಿಲ್ವಾ? ಆ ನಾವೇನು ಮನ್ಸರಾಗಿತ್ತಿಲ್ವ? ನಮ್ಗೆ ಎಷ್ಟು ಅವಮಾನ ಆಯ್ತು. ಎಷ್ಟೋ ಜನ ಕೇಳಿದ್ರು ಗೊತ್ತಾ, ನಿಮ್ಮ ಮನೆ ತಂದ್ಬಿಟ್ಟು ರಾಮ ಕರ್ಕೊಂಡೋದ್ನಂತಲ್ಲ ಅಂತ. ಯಾಕೆ ನಮ್ಮನೆ ದಯ್ಯ ಕೂಡ ಕಂಡಿದ್ವಾ? ನೋಡಮ್ಮ ಹೆಂಗ್ ಬುದ್ಧಿ ಕಲ್ತಿದಾರು. ಅದಕ್ಕೆ ಅವ್ನ ಬುದ್ಧಿ ನನ್ಗೆ ಹಿಡಿಯಕ್ಕಿಲ್ಲ. ಅವತ್ತಿಂದ ನಾನು ಅವ್ರ ಸುದ್ದಿಗೆ ಹೋಗಿಲ್ಲ, ಅವ್ರ ಮನೆಗೆ ಹೋಗಿಲ್ಲ. ನಮ್ಮ ಅವ್ವ ಹೋಯ್ತಿದ್ಲು ಅಂದ್ಬಿಟ್ಟು ತಾನೇ ಅವ್ಳ ಕೂಡ ಜಗಳ ಮಾಡಿ ಕಳ್ಸಿದ್ ನಾನು. ನಿನ್ಗೆ ಅದೆಲ್ಲ ಬೇಡ ಅಮ್ಮ. ಈಗ ಏನು ನಿನ್ಗೆ ಒಂದು ಸಾವಿರ ರೂಪಾಯಿ ದುಡ್ಡು ಬೇಕೋ ಬೇಡವೋ?
ಕಾಸೆ ಇಲ್ಲ ಕಣವ, ಬೇಕು ಬೇಡ ಅನ್ನಕದ ದುಡ್ಡ.
ಆತು ಹೋಗು, ರಾಮನ್ಗೆ ಹೋಗ್ಬಿಟ್ಟು ಹೇಳಿ ವಿಷಯವ. ರಾಮನ್ಗೆ ಹೋಗ್ಬಿಟ್ಟು ಇರೋ ವಿಷಯ ಎಲ್ಲ ಹೇಳ್ಬಿಟ್ಟು ಬಾ ಮತ್ತೆ.
ಸರಿ ಸರಿ, ಕೊಡು ಮತ್ತೆ ಕಾಸ.
ಬಂದ್ಬಿಡು, ಹೋಗಿ ನೀನು ಹೇಳ್ಬಿಟ್ಟು ಫಸ್ಟ್ ಬರೋಗು, ಆಮೇಲೆ ನಾನು ಕೊಡ್ತೀನಿ.
ಆಮೇಲೆ ಕೊಡ್ತೀಯ ಅಂತ ಏನು ಗ್ಯಾರಂಟಿ?
ನಾನು ಕೊಟ್ಮೇಲೆ ನೀನು ಹೇಳ್ತೀಯ ಅಂತ ಏನು ಗ್ಯಾರಂಟಿ? ಹೋಗಮ್ಮ, ಹೇಳ್ಬಿಟ್ಟು ಬರಗಮ್ಮ. ನಾನುವೇ ಮನೇಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತೀನಿ ಕತ್ ನಡಿ. ನೀನು ಒಬ್ಬಳನ್ನೇ ಕಳ್ಸ್ಬಿಟ್ಟನಾ?
ಆ ನೀನು ಸರಿಯಾದ ಪಟ್ಟಿಂಗಿತಿ ಕಣ ಹಾಕು.
ನಾನು ಅಷ್ಟು ಸುಲಭವಾಗಿ ಯಾರು ನಂಬಕ್ಕಿಲ್ಲ ಕಣಮ್ಮ. ನಾನು ಎತ್ತ ಉನ್ನೆ ನಂಬಿಲ್ಲ ಗೊತ್ತಾ, ಇನ್ನು ನಿನ್ನ ನಂಬನ? ನೀನು ಕಾಸು ಕೊಡ್ತೀನಿ, ನೀನು ಕೆಲಸ ಮಾಡ್ಕೊಡು ಅಷ್ಟೇ.
ಆಯ್ತು ಆಯ್ತು, ಒಂಚೂರು ಬಾಣೆ ಸಿಕ್ಕ ಬರೋಗು, ಉಂಡ್ಬಿಟ್ಟು ಹೋಗದ. ಕರಿತಿದ್ದಲ್ಲ ಏನಾದ್ರು ಊಟ ಉಣ್ಣಕ್ಕೆ ಕರಿತಾವಳೆ ಅನ್ಕೊಂಡು ನಾನು ಊಟ ಮಾಡ್ದಂಗೆ ಬಂದಿನಿ ಕಣವ, ಒಂಚೂರು ಇಕ್ಕ ಬರೋಗು.
ಅಮ್ಮ ನಡಿ, ಮೊದಲು ಕೆಲಸ ಅಲ್ಲಿ, ಆಮೇಲೆ ಇಕ್ಕ ಬರ್ತೀನಂತೆ.
ಒಂಚೂರು ಇಕ್ಕ ಬರಗ, ಹೊಟ್ಟೆ ಸಿಗ್ತದೆ ಕಣವ, ಅಲ್ಲಿ ಹೇಳಕ್ಕಾರ ಶಕ್ತಿ ಬೇಡವ ರಾಮನ್ಗೆ.
ಒಳ್ಳೆ ಸರಿಯಾಗೋಯ್ತು ನಿಂದು, ಬರುವೆ ನಡಿಯವ.
ಇಲ್ಲ ಇಲ್ಲ, ಹೊಟ್ಟೆ ಸಿಗ್ತದೆ ಕಣವ, ಒಂಚೂರು ಇಕ್ಕ ಬರೋಗು.
ಸರಿ ಸರಿ ಆಯ್ತು, ಇಕ್ಕ ಬರ್ತೀನಿ ಇರು. ಅಮ್ಮ ಉಣ್ಕೊಂಡು ಬಿರ್ನೆ ನಡಿ ಹೋಗದ.
ಹ್ಞೂ ಊಟ ಮಾಡ್ತೀನಿ ತಡವ, ಒಳ್ಳೆ ಚೆನ್ನಾಗಿ ಮಾಡಿದ್ಯಲ್ಲ ಸಾರ, ನಾಟಿ ಕೋಳಿ ಕುಯ್ಕೊಂಡಿರ?
ಹ್ಞೂ ನಾಟಿ ಕೋಳಿ ಕುದಿದ ಕಣಮ್ಮ.
ಇನ್ನೇನು ನಿಮ್ಮ ಅವ್ವನ್ ಬರೇ ಕೇಳಿವವ, ಬರ್ನೇ ಇಲ್ವಲ್ಲ?
ಅಯ್ಯೋ ಬರ್ದಾರ ಇರ್ಲಾಕು, ಏನು ಕಂಡೀಷನ್ ಆಗಿ ಬರ್ದಂಗ ಅಲ್ಲೇ ಅವಳೆ ಇರ್ಲಂತೆ. ಮಾತು ಬರ್ತದೆ ಹೋಯ್ತದೆ, ನನ್ನ ಮಗಳು ಮಾತಾಡಿದಲ್ವಾ ಅನ್ಕೊಂಡು ಬರೋಳ. ಬರ್ದನೆ ಅವಳೆ ಆಟ ಮಾಡ್ಕೊಂಡು ಕುತ್ಕೊಂಡ್ಮೇಲೆ ನಾನೇನ ಕರೆಯಕ್ ಹೋಗೋಣಮ್ಮ? ಆಗ್ಲಿಂದನೂ ಅವರೇ ಸಾಕಿದ್ನ, ನನ್ನ ತಮ್ಮನೇ ಸಾಕಿದ್ನ, ನಾನೇನು ಸಾಕಿದ್ದಿಲ್ವಾ? ನಮ್ಮ ಅವ್ವನ ಮದುವೆ ಆದ ಮಾರನೆಗೆ ಬಂದವಳು, ಇಲ್ಲೇ ಸೇರ್ಕೊಂಡು ಕೂತಿದ್ಲು, ಇಲ್ಲೇ ಇರ್ಸ್ಕೊಂಡಿದ್ದಿಲ್ಲ ನಾನು. ಅಂಥದ್ರಲ್ಲಿ ಏನೋ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ ಅನ್ಕೊಂಡು ನನ್ನ ಮಗಳು ನೋಡಕ್ ಹೋಗ್ಬೇಕು ಅಂತ ಜ್ಞಾನ ಇಲ್ವಾ ನಮ್ಮ ಅವ್ವನಿಗೆ? ಅದಕ್ಕೆ ಬಂದ್ರು ಬರಲಿ, ಬರ್ದಾರ ಇರ್ಲಿ, ನನಗೇನು, ನಾನು ಒಯ್ಕಿಲ್ಲ ಕಣಮ್ಮ, ನಾನು ಒಯ್ಕಿಲ್ಲ.
ನಾನು ನೋಡ್ಕೊಂಡವ್ರೆ ನಿನ್ನ ತಮ್ಮನು ನಿಮ್ಮ ಅಪ್ಪನುವೇ.
ಚೆನ್ನಾಗಿ ನೋಡ್ಕೊಂಡ್ರೆ ಇರಲ್ಲ, ಚೆನ್ನಾಗಿ ನೋಡ್ಕೊಂಡಿರ್ಬೇಕು, ಅದಕ್ಕೆ ಸೇರ್ಕೊಂಡಿರೋದು ಅಲ್ಲೇ ಇರ್ಲಾಕು. ಎಷ್ಟು ಮಾಡಿದ್ರು ಅಷ್ಟೇ. ಅದೇ ನಾವು ಮಾಡಿದ್ರೆ ತಾನೆ ಲೆಕ್ಕಕ್ಕೆ ಬರೋದಮ್ಮ, ಅದೇ ಗಂಡು ಮಕ್ಳಾಗಿರೋ ಲೆಕ್ಕಕ್ಕೆ ಬರೋದು. ನಾವು ಮಾಡಿರ್ತಾನೆ ಏನು ಪ್ರಯೋಜನ?
ಏನಾದ್ರು ಮಾಡ್ಕೊಳ್ಳ ಹಾಕಮ್ಮ, ನಮ್ಗೆ ಏನು? ನನ್ನ ಮಗು ಸುದ್ದಿನೂ ಮಾತಾಡಕ್ಕಿಲ್ಲ, ಫೋನು ಮಾಡಕ್ಕಿಲ್ಲ, ನಾನು ಮಾತಾಡೋಕ್ಕೂ ಇಲ್ಲ.
ಹ್ಮ್, ಸರಿ ಬಿಡವ, ಆಯ್ತು. ನಿಮ್ಮ ಮನೆ ಸುದ್ದಿ ಕಟ್ಕೊಂಡು ನನ್ಗೆ ಏನವ ಏನೋ ಬುಂಡಕ್ಕ ಮನೆ ಈಚೆ ಕುತ್ಕೊಂಡ್ರು ಒಂದು ಲಕ್ಷಣ ಕಾಣೋದು. ಅದಕ್ಕೆ ಕೇಳ್ದೆ ಕಣವ, ತಪ್ಪು ತಿಳ್ಕೊಬೇಡ. ನಮ್ಗೆ ಯಾಕೆ ನಮ್ಮ ಮನೇನು ಬೈತಾನೆ, ನೀನು ಅವ್ರ ಮನೆ ಸುದ್ದಿ ಮಾತಾಡ್ತೀಯ ಅಂತ. ನಾನು ಏನಾದ್ರು ಮಾತಾಡೋಣವ? ಕಂಡರ ಸುದ್ದಿಗೆ ಹೋದನ, ಕಂಡರ ಆದಿಗೆ ಹೋದನ, ಒಬ್ರು ಸುದ್ದಿಗೆ ಹೋಗೋಳಲ್ಲ, ಒಬ್ರು ಕ ಒಬ್ರು ಆದಿಗೆ ಹೋದಳಲ್ಲ. ನಾನು ಹೆಂಗಿರ್ತೀನಿ ಅಂತ ನಿಂಗೆ ಗೊತ್ತು ಚೆನ್ನಾಗಿ. ಹಂಗಿದ್ರು ನನ್ನ ಜನ ನಂಬಕ್ಕಿಲ್ಲ. ಏನು ಮಾಡಿಯವ, ನಮ್ಮ ಮನೆಯವನು ಏನು ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಅದಕ್ಕೆ ನಾನು ಯಾರ ಸುದ್ದಿಗೆ ಹೋಯ್ಕಿಲ್ಲ, ಯಾರ ಮನೆ ತಕ ಹೋಯ್ಕಿಲ್ಲ ಕಂತಾಯಿ. ನಿಮ್ಮ ಮನೆ ತಕ ಬಂದಿದ್ದ ನಾನು ಬಂದಿದ್ದಿಲ್ಲ, ನೀನು ಫೋನ್ ಮಾಡಿದಲ್ಲ, ಅದಕ್ಕೆ ಏನು ಸಮಾಚಾರ ಅಂತ ಕೇಳ್ಕೊಂಡು ಹೋಗಕ್ಕೆ ಅಂತ ಬಂದಿದ್ದು.
ಆಯ್ತು ಆಯ್ತು, ಬಿರ್ಬಿರು ಊಟ ಮಾಡಮ್ಮ. ಇನ್ನು ರಾಮ ಹೊಲ್ತವಿಂದ ಮನೆಗೆ ಬಂದ್ಬಿಟ್ರೆ ಕಷ್ಟ.
ಅಲ್ತಕ ಹೋದ್ನಾ?
ಹ್ಞೂ, ಸುತ್ತಿಗೆ ಹೋಯ್ಕಿಲ್ವಾ ನೀರು ಗಿರಾಸಕ್ಕೆ? ಏನು ನಾನೇ ಸರಿ ಆರಂಭ ಮಾಡೋಣ ಅನ್ಕೊಂಡು ಐದು ಗಂಟೆ ಹತ್ರ ಗೆದ್ದೋಯ್ತಾನೆ ಕಣಮ್ಮ. ಏನು ಒಸಿ ಚೆನ್ನಾಗಿದೆ ಶುಂಠಿ, ಅವ್ನು ಬಾಲಿಟಕ ಅಷ್ಟು ಚೆನ್ನಾಗಿ ಬೆಳ್ದಾನೆ.
ಆರಂಭ ಚೆನ್ನಾಗಿ ಮಾಡ್ತಾನೆ ಅಂತ ನಿನ್ನ ಮಗ ಇಲ್ಲ.
ಎತ್ತಿ ಮನೆಗೆ ಹೋಗ ಆರೇ ಆರು ದಿವಸ ಆಯ್ತು ಕಣಮ್ಮ, ಇನ್ನೂ ಬಂದಿಲ್ಲ.
ಹಂಗಾರೆ ಅಲ್ಲಿ ಹ್ಞೂ ಅವ್ನ ಬುದ್ಧಿ ಸರಿ ಇಲ್ಲ ಕಣ ನಿನ್ನ ಮಗಂದು.
ಯಾಕಮ್ಮ, ನನ್ನ ಮಗ ಏನ್ ಮಾಡ್ದ?
ಕೆಲ್ಸಕ್ಕೆ ಹೋಗಿಲ್ಲ, ಕೇಮಿಗೆ ಹೋಗಿಲ್ಲ, ಎಷ್ಟೊತ್ತಲ್ಲಿ ಮನೆ ಕಳದಿಲ್ಲಿದ್ರು ಆದ್ರೆ ಮನೇಲಿ ಹೆಂಗೆ?
ನನ್ನ ಮಗ ಏನ್ ಗತ್ಕೆಡ್ ಕೂತಿದ್ದಾನಮ್ಮ? ಕೆಲ್ಸಕ್ಕೆ ಹೋಗ್ಬೇಕಾ ನನ್ನ ಮಗ? ನನ್ನ ಮಗ ಕುಂತ್ಕಡೆ ತಿನ್ಲಿ, ಅದಕ್ಕೆ ತಾನೇ ಅಪ್ಪ ಬೇಕಾದಂಗೆ ಸಂಪಾದನೆ ಮಾಡಿರೋದು.
ಹಿಂಗಂತಾಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ. ಕುಕ್ ಕುತ್ಕೊಂಡಿನವ್ರಿಗೆ ಕುಕ್ಕೆ ಒಂದಿದ್ರು ಸಾಕಾಕಿಲ್ವಂತೆ. ಹಂಗೆ ಆ, ಮನೆ ಹಾಳು ಮಾಡ್ಬಿಟ್ಟನು ಹುಷಾರು, ಬೀದಿ ಗಿದಿ ತಂದು ನಿಲ್ಸ್ಬಿಟ್ಟನು. ಇಲ್ಲೇ ಒಂದ್ ಸ್ವಲ್ಪ ಬೀದಿಗೆ ಬಂದಿದ್ರಿ ನೆನ್ಸ್ಕೋ, ಆರಾಮ ಇಲ್ಲ ಅಂದಿದ್ರೆ ಏನು ಗತಿ ಆಗ್ಬೇಕಾಗಿತ್ತು ಅಂತ.
ಏನಮ್ಮ, ಏನ್ ನೀನ್ ನನ್ನ ಕಡೆ ಕೇಳ್ತಾ ಇದೀನಿ, ನೀನು ಅವನ ಕಡೆ ಕೇಳ್ತಾ ಇದೀನಿ ಆಯ್ವಾ?
ಯಾರ ಕಡೆಗೂ ಹೇಳಕ್ಕಿಲ್ಲ, ನಂಗೊಂದು ಸಾವಿರ ರೂಪಾಯಿ ಕಾಸು ಬೇಕು. ಈಗ ಹೋಗಿ ರಾಮನ್ಗೆ ಹೇಳ್ಬೇಕು ತಾನೆ, ಹೇಳ್ಬಿಟ್ಟು ಬರ್ತೀನಿ ಸುಮ್ಕಿರು.
ಅಷ್ಟು ಮಾಡು. ಬೇರೆ ಪುರಾಣ ನಿನ್ಗೆ ಯಾಕೆ? ನಮ್ಮ ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನು? ನೀನ್ ಮಾಡ್ಬೇಕಾಗಿರೋದು ಮಾಡಮ್ಮ ಸಾಕು.
ಆಯ್ತು ಅಕ್ಕವ, ನನಗೆ ಯಾಕೆ ಬೇಕು ಕಂಡ ಮನೆ ಸುದ್ದಿ? ಅಯ್ಯೋ, ನಾನು ಮಾತಾಡಕ್ಕಿಲ್ಲ ಕಂತಾಯಿ, ಯಾರ ಸುದ್ದಿಗೆ ಹೋಯ್ಕಿಲ್ಲ, ರಾಜಿಗೆ ಹೋಯ್ಕಿಲ್ಲ, ನಂಗೆ ಇಷ್ಟ ಆಗಿಲ್ಲ ಮಾತಾಡಕ್ಕೆ.
ಕೆಲಸ ಆಯ್ತು, ಮಾತಾಡಬೇಡ ಬಿಡಮ್ಮ. ನಾನು ಹೇಳಿದ ಕೆಲಸ ಮಾಡಿದ್ರೆ ನಿನ್ಗೆ ಕಾಸು ಕೊಡೋದು, ಇಲ್ಲಾಂದ್ರೆ ಕೊಡಕ್ಕಿಲ್ಲ. ಹೋಗು, ಈಗ ಹೊಲ್ತಾವ್ ಇರ್ತಾನೆ ಶುಂಠಿ ಹೊಲ್ತಾವು, ಹೋಗಿ ಹೇಳ್ಬಿಟ್ಟು ಬಾ. ನಿನ್ ತಂಗಿ ಬಂದಿರೋದು, ಗಂಡ ಕೋಟೆ ನಗ್ ನಗಿತಾ ಬಂದಿಲ್ಲ, ಜಗಳಾಡ್ಕೊ ಬಂದವಳೆ ಅಂದ್ಬಿಟ್ಟು ಅವ್ನಿಗೆ ಹೇಳ್ಬಿಟ್ಟು ಬಾ. ಆಮೇಲೆ ಅವ್ರ ಮನೇಲಿ ರಣರಂಗ ಹತ್ಕೋಬೇಕು. ಹಂಗೆ ನೋಡ್ಬಿಟ್ಟು ನನ್ನ ತಣ್ಣಗಿರ್ತದೆ ನನ್ನ ಹೊಟ್ಟೆ.
ಸರಿ, ಅದೊಳ್ ಬಿಡ್ ನೀನುವೆ.
ಏನಮ್ಮ, ಏನಂಗ ಒಣಗರ್ದಿಯೇ?
ಆರೋಳೆ ಚೆನ್ನಾಗದೆ ಅಂದೆ ಕಣವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.